ಕರ್ಮಗಳ ಮೂಲಕ ಮಾಡಿಕೊಳ್ಳುತ್ತೇನೆ. ಸಾಮಾನ್ಯವಾಗಿ ಯಾವಾಗ ಆತ್ಮವು ಹೊಸ ಶರೀರದಲ್ಲಿ ಪ್ರವೇಶಿಸುತ್ತದೆಯೋ ಆಗ ಹಿಂದಿನ ಜನ್ಮದ ಅನುಭವಗಳು, ನೆನಪುಗಳು ಮತ್ತು ಘಟನೆಗಳನ್ನು ಮರೆತು ಬಿಡುತ್ತದೆ. ಆದರೆ ಕೆಲವೊಂದು ಘಟನೆಗಳಲ್ಲಿ ವ್ಯಕ್ತಿಯು ತನ್ನ ಹಿಂದಿನ ಜನ್ಮದ ಕಥೆಯನ್ನು ಹೇಳುತ್ತಾನೆ. ಅವುಗಳ ಮೇಲೆ ಈಗಾಗಲೇ ಸಂಶೋಧನೆಗಳನ್ನು ಕೈಗೊಳ್ಳಲಾಗಿದ್ದು ಅವುಗಳು ಸತ್ಯವೆಂದು ಸಾಬೀತಾಗಿವೆ. ನಾವು ಸಾಮಾನ್ಯವಾಗಿ ಮುಗ್ಧ ಮಕ್ಕಳು ಯಾವುದೇ ಕಾರಣವಿಲ್ಲದೆ ಅಳುವುದನ್ನು ಮತ್ತು ನಗುವುದನ್ನು ನೋಡಿದ್ದೇವೆ. ಹಿಂದಿನ ಜನ್ಮಗಳ ನೆನಪುಗಳೇ ಇದಕ್ಕೆ ಕಾರಣ. ಪ್ರಕೃತಿ, ಅನ್ಯ ಪ್ರಾಣಿಗಳು ಮತ್ತು ಮನುಷ್ಯನ ಸಂಬಂಧ ಕೇವಲ ಯಾಂತ್ರಿಕವಲ್ಲ. ಅವುಗಳ ನಡುವೆ ಭಾವನಾತ್ಮಕ ಬಂಧನವಿದೆ. ಪ್ರತಿಯೊಬ್ಬ ವ್ಯಕ್ತಿಯ ವಿಚಾರಗಳ ಸಮೂಹವು ಹೊಸ ವಿಶ್ವವನ್ನೇ ನಿರ್ಮಿಸಬಲ್ಲವು. ಮಾನವೀಯ ಸಂವೇದನೆಗಳು ಪ್ರಕೃತಿ ಮತ್ತು ಅನ್ಯ ಪ್ರಾಣಿಗಳ ಮೇಲೆ ಪ್ರಭಾವವನ್ನು ಉಂಟು ಮಾಡುತ್ತವೆ. ಆದ್ದರಿಂದ ವಿಶ್ವದಲ್ಲಿರುವ ಸರ್ವ ಪ್ರಾಣಿ, ಪಶು ಮತ್ತು ಮಾನವರಿಗೆ ಶುಭ ಮತ್ತು ಕಲ್ಯಾಣಕಾರಿ ಭಾವನೆಗಳನ್ನು ಪಸರಿಸುವುದೇ ನಮ್ಮ ಆದ್ಯ ಕರ್ತವ್ಯವಾಗಿದೆ. ವಿಶ್ವದಲ್ಲಿ ಏನೆಲ್ಲ ನಡೆಯುತ್ತಿದೆಯೋ ಅದು ನಮ್ಮ ಚೇತನ ಶಕ್ತಿಯ ದೃಶ್ಯಾಂಕನವಾಗಿದೆ. ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ ದೇಹಾಭಿಮಾನದಲ್ಲಿ ಮಾಡಿದ ಕರ್ಮಗಳು ಸಂಕುಚಿತವಾಗಿರುತ್ತವೆ ಮತ್ತು ಆಧ್ಯಾತ್ಮಿಕ ಶಕ್ತಿ ವಿಹೀನವಾಗಿರುತ್ತವೆ. ಇವುಗಳಿಂದ ಕ್ರೋಧ, ಅಸೂಯೆ, ಈರ್ಷೆ, ಲೋಭದಂತಹ ಭಾವನೆಗಳು ಉತ್ಪನ್ನವಾಗುತ್ತವೆ. ಇವುಗಳಿಂದ ಸಮಾಜದಲ್ಲಿ ಸಂಘರ್ಷ, ಅನ್ಯಾಯ, ದುಃಖ, ಕಷ್ಟಗಳು ಹರಡುತ್ತವೆ. ಆದರೆ ಆತ್ಮಿಕ ಸ್ಮೃತಿಯಲ್ಲಿ ಮಾಡಿದಂತಹ ಕರ್ಮಗಳ ಮೂಲಕ ಪ್ರೇಮ, ಸಹಾನುಭೂತಿ, ಶಾಂತಿ, ಉದಾರತೆ ಮತ್ತು ಸಹೋದರತೆಯಂತಹ ಭಾವನೆಗಳು ಉದ್ಭವವಾಗುತ್ತವೆ. ಇವುಗಳಿಂದ ಸಮಾಜದಲ್ಲಿ ಸಾಮರಸ್ಯ ಉಂಟಾಗಿ ಏಕತೆ ನೆಲೆಗೊಳ್ಳುತ್ತದೆ. ನಾವು ಇಲ್ಲಿಯವರೆಗೂ ಯಾವ ಜ್ಞಾನವನ್ನು ಪಡೆದಿದ್ದೇವೆಯೋ ಅದರ ಆಧಾರದ ಮೇಲೆ ಬನ್ನಿ ಆತ್ಮಿಕ ಸ್ಥಿತಿಯ ಅಭ್ಯಾಸ ಮಾಡೋಣ. ತಮ್ಮ ಅನುಕೂಲತೆಗೆ ತಕ್ಕಂತೆ ಯಾವುದಾದರೂ ಆಸನದಲ್ಲಿ ಕುಳಿತುಕೊಳ್ಳಿರಿ. ಕಣ್ಣುಗಳು ತೆರೆದಿರಲಿ. ಸುತ್ತಮುತ್ತಲಿನ ವಾತಾವರಣದ ಅನುಭವವು ತಮಗೆ ಆಗುತ್ತಿರಲಿ.
ಈಗ ತಮ್ಮ ವಿಚಾರಗಳನ್ನು ಒಗ್ಗೂಡಿಸಿಕೊಂಡು ಈ ಸಂಕಲ್ಪ ಮಾಡಿ, ನಾನು ಒಂದು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ. ನಾನು ಜ್ಯೋತಿರ್ಬಿಂದು ಆತ್ಮನು ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿದ್ದೇನೆ. ನಾನು ಆತ್ಮನು ಕಣ್ಣುಗಳ ಮುಖಾಂತರ ನೋಡುತ್ತಿದ್ದೇನೆ, ಕಿವಿಗಳ ಮೂಲಕ ಕೇಳುತ್ತೇನೆ, ಮೂಗಿನ ಮುಖಾಂತರ ಉಸಿರಾಡುತ್ತೇನೆ ಮತ್ತು ವಾಸನೆಯನ್ನು ಗ್ರಹಿಸುತ್ತೇನೆ, ಬಾಯಿಯ ಮುಖಾಂತರ ಮಾತನಾಡುತ್ತೇನೆ, ಚರ್ಮದ ಮೂಲಕ ಸ್ಪರ್ಶದ ಅನುಭವ ಮಾಡುತ್ತೇನೆ. ನಾನು ಆತ್ಮ ಶರೀರದ ಮಾಲೀಕನಾಗಿದ್ದೇನೆ. ನಾನು ಆತ್ಮ ಶರೀರದಿಂದ ಭಿನ್ನವಾಗಿದ್ದೇನೆ. ನಾನು ನನ್ನ ವಿಚಾರಗಳ ಸೃಷ್ಟಿಕರ್ತನಾಗಿದ್ದೇನೆ. ನಾನು ನಿಯಂತ್ರಕನಾಗಿದ್ದೇನೆ ಮತ್ತು ಶಾಸಕನಾಗಿದ್ದೇನೆ. ನನ್ನ ಸಂಕಲ್ಪಗಳಿಗೆ ನಾನೇ ಜವಾಬ್ದಾರನಾಗಿದ್ದೇನೆ. ನಾನು ಆತ್ಮನೇ ನಿರ್ಣಯವನ್ನು ತೆಗೆದುಕೊಳ್ಳುತ್ತೇನೆ. ನಾನು ಆತ್ಮ, ನಾನು ಮಾಡಿದ ಕರ್ಮಗಳಿಗೆ ಜವಾಬ್ದಾರನಾಗಿದ್ದೇನೆ. ನಾನು ಜಾಗೃತನಾಗಿ ಕರ್ಮವನ್ನು ಮಾಡುವವನಾಗಿದ್ದೇನೆ. ನಾನು ನನ್ನ ಜೀವನವನ್ನು ನಿಯಂತ್ರಿಸಬಲ್ಲೆನು.